ಕುರಿಶೆಡ್ಗೆ ಬೆಂಕಿ ನಲವತ್ತು ಕುರಿಗಳು ಸಜೀವ ದಹನ ರೈತನಿಗೆ ಅಪಾರ ನಷ್ಟ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ವರತನಹಳ್ಳಿ ಗ್ರಾಮದಲ್ಲಿ ಗುರುವಾರ ಬೆಳಗಿನ ಜಾವ ಸಂಭವಿಸಿದ ಆಕಸ್ಮಿಕ ಬೆಂಕಿ ದುರಂತದಲ್ಲಿ ಸುಮಾರು ಮೂವತ್ತೈದರಿಂದ ನಲವತ್ತು ಕುರಿಗಳು ಸುಟ್ಟು ಕರಕಲಾಗಿವೆ ಈ ಘಟನೆಯಿಂದ ನಂಬಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವರತನಹಳ್ಳಿ ಗ್ರಾಮದ ರೈತ ತಿಮ್ಮಯ್ಯ ಅವರಿಗೆ ಲಕ್ಷಾಂತರ ರೂಪಾಯಿ ನಷ್ಟ ಉಂಟಾಗಿದೆ ಘಟನೆ ಮಧ್ಯರಾತ್ರಿ ಎರಡು ಗಂಟೆ ಸುಮಾರಿಗೆ ನಡೆದಿದೆ ತಿಮ್ಮಯ್ಯನವರಿಗೆ ಸೇರಿದ ಕುರಿ ಶರ್ಟ್ಗೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದಿದೆ ಕೂಡಲೇ ಎಚ್ಚೆತ್ತ ಸಾರ್ವಜನಿಕರು ಬೆಂಕಿ ನಂದಿಸಲು ಹರಸಾಹಸ ಪಟ್ಟರು ಅಷ್ಟರಾಗಲೇ ಶರ್ಡ್ನಲ್ಲಿದ್ದ ಕುರಿಗಳು ಸಜೀವ ದಹನವಾಗಿದ್ದವು ಈ ಕುರಿತು ಮಾತನಾಡಿದ ಗ್ರಾಮದ ಶ್ರೀನಿವಾಸ್ ಎಂಬುವರು ಆಕಸ್ಮಿಕ ಬೆಂಕಿಯಿಂದ ಸುಮಾರು ನಲವತ್ತು ಕುರಿಗಳು ಸಾವನ್ನಪ್ಪಿದ್ದು ರೈತ ತಿಮ್ಮಯ್ಯನವರಿಗೆ ಅನ್ಯಾಯವಾಗಿದೆ ಕೂಡಲೇ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ನೊಂದ ರೈತರಿಗೆ ಸೂಕ್ತ ಪರಿಹಾರ ಮತ್ತು ನ್ಯಾಯವನ್ನು ಒದಗಿಸಿಕೊಡಬೇಕು ಎಂದು ಮನವಿ ಮಾಡಿದರು ಘಟನೆ ಮಾಹಿತಿ ತಿಳಿದು ಶ್ರೀನಿವಾಸಪುರ ಪೊಲೀಸ್ ಠಾಣಾ ಇಲಾಖೆಯ ಅಧಿಕಾರಿಗಳು ಹಾಗೂ ಪಶು ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಬೆಂಕಿ ಅನಾಹುತಕ್ಕೆ ನಿಖರ ಕಾರಣ ಇನ್ನೂ ತಿಳಿದು ಬಂದಿಲ್ಲ

శ్రీరాము తాలూకు నంపల్ పంచాయతీ గ్రామంలో తిమ్మన్న అనేవాళ్ళు గోల్లి దొడ్లో అకస్మిక అగ్గిపడి ముప్పై ఐదు గొర్రెల నుంచి నలభై గొర్రెలు తీసుకుపోయినాయి దానికి సంబంధం పుట్ట వైద్య అధికారులు కందాయాలకులు తహసీల్దారులు వచ్చి దానికి పరిహారం ఇవ్వాలని వేడుకుంటా ఉన్నాము అభివృద్ధి అంతా పంచాయతీ ಇದು ತುಂಬ ತುಂಬ ತೊಂದರೆ ತೊಂದರೆ ಆದ ಕೆಲಸ ಆಗಿರೋದು ಪಾಪ ತುಂಬ ಬಡವರವರು ಕೂಲಿ ಮಾಡಿಕೊಂಡು ಕೂಲಿ ಮೇಯಿಸ್ಕೊಂಡು ಜೀವನ ಮಾಡ್ತಾ ಇದ್ರು ಇದು ಯಾರು ಕ್ರಿಕೆಟ್ ಬಂದು ಬೆಂಕಿಬಿಟ್ಟು ಕಟ್ರೋಲ್ ಆಗಿಬಿಟ್ಟು ಹಂಚ್ಬಿಟ್ಟಿದ್ದಾರೆ ಮನೆಗೆ ತುಂಬ ಕೂಲೆಲ್ಲ ಸತ್ತೋಗಿದ್ದಾವೆ ಇದಕ್ಕೆ ಸೂಕ್ತ ಪರಿಹಾರ ಏನಾದ್ರು ಕೊಡಬೇಕು ಅದು ಕ್ರಮ ಕ್ರಮಕ್ಕಾಗಿ ನನ್ನ ಹೆಸರು ಶ್ರೀನಿವಾಸ ಅಂತೇಳಿ ಮಕ್ಕಳಿ ಗ್ರಾಮ ನಿಂಬೆ ಗ್ರಾಮ ಪಂಚಾಯತ್ ಅಂತೇಳಿ ಬರುವುದು ರಾತ್ರಿ ಒಂದು ಮಕ್ಕಳಿಂದ ಎರಡು ಹೊತ್ತಿನಲ್ಲಿ ಯಾರೋ ತಿರುಗಾಡಿಗಳು ಪೆಟ್ರೋಲ್ ಹಾಕಿ ಒಂದು ಬೆಂಕಿ ಅಡಿತು ಸರ್ ಸುಮಾರು ಅಂದರೆ ಮೂವತ್ತಕ್ಕಿಂತ ಹೆಚ್ಚು ಕುರಿಗಳು ಆ ಬೆಂಕಿಯಲ್ಲಿ ಸುತ್ತೆ ಸರ್ ಇನ್ನು ಮಿಕ್ಕಿದ ಕುರಿಗಳು ಸ್ವಲ್ಪ ಗಾಯಗಳಾಗಿ ಅದನ್ನು ರಾಡ್ತಾ ಇದೆ ಯಾರಂತೂ ಗೊತ್ತಿಲ್ಲ ಕುರಿಗಳ ಮೇಲೆ ಇನ್ಶೂರೆನ್ಸು ಇಲ್ಲಾಂದ್ರೆ ಲೋನ್ ಅಂತಂದ್ರೆ ಇದೆಯಾ ಹುಡುಗಿನ ನಾನು ಏನೇನು ಸರ್ ಹಾಂ ಪೊಲೀಸವರು ಏನಾದ್ರು ಬಂದಿದ್ರು ಹಾಂ ಸರ್ ಫೋನ್ ಮಾಡಿದ್ರೆ ಅವ್ರು ಬಂದು ವರದಿ ತಗೊಂಡು ಹೋಗಿದ್ದಾರೆ ಈಗ ತಹಸೀಲ್ದಾರ್ ಸರ್ ಅವ್ರಿಗೂ ಇನ್ಫಾರ್ಮ್ ಮಾಡಿದ್ವಿ ಅವರು ನಾವು ಇವಾಗ ಬರ್ತಾ ವಿಸಿಟ್ ಕೊಡ್ತೀವಿ ಅಂತ ಹೇಳಿದರು ಅದರಾಗಿ ಆರೇ ಮಂಜು ಸರ್ಗೂ ಇನ್ಫಾರ್ಮ್ ಮಾಡಿದ್ವಿ ಅವರು ಬರ್ತೀವಿ ಬರೋವರೆಗೂ ಆಮೇಲೆ ಎತ್ತಿ ಬೇರೆ ಹಂಗೇ ಅಂದರು ಈಗ ಪಂಚಾಯತ್ ಪಿ ಡಿ ಆಫೀಸರ್ಸ್ಗೆ ಇನ್ಫಾರ್ಮ್ ಮಾಡಿದ್ವಿ ಸರ್ ಈಗ ಅವರೂ ಬರ್ತಾಯಿದ್ವಿ ಅಂತ ಸರ್ ಅದೇ ಈ ಥರ ಆಗಿರೋದ್ರಿಂದ ತುಂಬ ದುಃಖದಲ್ಲಿ ಇದ್ದಾರೆ ಸರ್ ಬಡ ಬಡವರು ಕೂಲಿ ಮಾಡಿಕೊಂಡು ಕುರಿಗಳನ್ನ ಜೀವನ ಕುರಿಗಳು ಸಾಕೊಂಡು ಜೀವನ ಮಾಡ್ತಿದ್ದರು ಈಗ ಈ ಥರ ಒಂದು ಪರಿಸ್ಥಿತಿ ಮಾಡಿದೆ ಆಗಿದೆ ಸರ್ ᱱᱩᱛᱟᱹᱱ ᱱᱮᱠᱮ ᱱᱟᱭᱠᱚᱥ ᱛᱚᱯᱮ ᱱᱟᱣᱟ ᱞᱮᱥᱤ ᱤᱱᱩ ᱢᱟᱨᱜᱤ ᱠᱟᱱᱟ